ಕಲ್ಪನೆ ಕೊಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅವರು ಜಿಲ್ಲೆ, ಅವ್ರ ಕಾನ್ಸ್ಟಿಟ್ಯೂನ್ಸಿ ಇಶ್ಯೂ ಚರ್ಚೆ ಮಾಡಲಿಕ್ಕೆ ಅವರು ಇಡೀ ಶಿಕಾರಿಪುರ ತಂಡ ಬಂದಿದ್ದರು. ಸೊ ಸಮಸ್ಯೆ ಇದೆ, ಪರಿಹಾರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಅಂತ ಹೇಳಿದ್ವಿ ಅವರಿಗೆ.
ಸರ್, ಈ ಸಮಯದಲ್ಲಿ ಅವ್ರು ಭೇಟಿ ಮಾಡಿರೋದಕ್ಕೆ ಬೇರೆ ಬೇರೆ ರೀಸನ್ಗಳಿದೆ ಅಂತ ಹೇಳ.
ರೀಸನ್ ಏನಿಲ್ಲ, ಏನು ಅಪೋಸಿಷನ್ ಅಪೋಸಿಷನ್ ಅವರು ಮಂತ್ರಿಗಳ ಕಡೆ ರೂಲಿಂಗ್ ಪಾರ್ಟಿಯಲ್ಲಿ ಬರಲೇಬೇಕಾಗತ್ತೆ. ಯಾಕಂದ್ರೆ ಅವ್ರದ್ದು ಸಮಸ್ಯೆ ಇದ್ದೇ ಇರ್ತೈತಿ, ಕಾನ್ಸ್ಟಿಟ್ಯೂನ್ಸಿದು, ಜಿಲ್ಲೆಯದ್ದು. ಸೊ ಏನಾದ್ರು ಸಮಸ್ಯೆ ಇದ್ದೇ ಇರ್ತದೆ. ಸೊ ಹೀಗಾಗಿ ಬರ್ತಾರೆ, ಅದನ್ನು ನಾವು ಸಾಲ್ವ್ ಮಾಡ್ತೀವಿ. ಇದೊಂದು ರೂಟೀನ್ ಪ್ರೊಸೆಸ್.
ಆದ್ರೆ ಸಮಯ ಸರ್, ಈ ಸಮಯದಲ್ಲಿ ಅಂತ ಯಾಕಂದ್ರೆ
ಈ ಸಮಯ ಮತ್ತು ಅವ್ರ ರಸ್ತೆ ಕೆಟ್ಟಿದ್ರೆ ಮತ್ತೆ ಬರಬಾರ್ದು ಅವ್ರ.
ಸರ್, ಮಹಾರಾಷ್ಟ್ರದ ಮಾದರಿಯಲ್ಲಿ ಅನ್ನೋ ರೀತಿಯಲ್ಲಿ ಕೂಡ ಅವರು ಸಾಕಷ್ಟು ಬಾರಿ ಹೇಳ್ತಾ ಇದ್ರು.
ಸರ್ ಈಗ
ಹ್ಞೂ
ಸೊ ಹಾಗಾಗಿ ನಿಮ್ಮನ್ನು ಭೇಟಿಯಾಗಿರೋದು ಸಾಕಷ್ಟು ಬೇರೆ ರೀತಿಯಲ್ಲಿ ಚರ್ಚೆಗಳಾಗ್ತದೆ.
ಅಲ್ಲ, ನೀವು ಏಕನಾಥ್ ಶಿಂದೆ ಆಗ್ತೀರಾ ಅಂತ ಇತ್ತು.
ಅದಕ್ಕೂ ಇದಕ್ಕೂ ಏನೂ ಸಂಬಂಧ ಇಲ್ಲ. ಈಗಂತ ಆಗುವಂಥ ಸನ್ನಿವೇಶ ಇಲ್ಲ, ಅವಕಾಶ ಇಲ್ಲ. ಪದೇ ಪದೇ ಹೇಳಿದ್ವಿ, ಸಿದ್ದರಾಮಯ್ಯವ್ರು ಇದ್ದಾರೆ ಇದ್ದಾರೆ ಅಂತ ಹೇಳ್ತಾನೆ ಇದೀವಿ ನಾವು.
ಅಂದ್ರೆ ನಿಮ್ಮ ಸಪ್ರೇಟ್ ಮೀಟಿಂಗ್ಗಳಾಗ್ತಿರೋದಕ್ಕೆ ಸರ್.
ಸರ್, ಮನವಿ ಕೊಟ್ಟ ನಂತರದಲ್ಲಿ ಸರ್ ಪ್ರತ್ಯೇಕವಾಗಿ ಒಂದು ಮಾತುಕತೆಯನ್ನು ಮಾಡಿದ್ರು.
ಪ್ರತ್ಯೇಕವಾಗಿ ಮಾತಾಡ್ ಮಾತುಕತೆ ಮಾಡಿದ್ರಂತ.